ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣಾಯನ ಬಾರದೆ. ನರ ಜನ್ಮ ಬಂದಾಗ ನಾಲಿಗೆ ಇದ್ದಾಗ ಕೃಷ್ಣಾಯನ ಬಾರದೆ.
ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಪಾಪಿಗಳಲ್ಲಿ ಪಾಪಿ ವೇನ. ಧ್ರುವ ಚಕ್ರವರ್ತಿಯ ನಂತರ ಆತನ ಮಗನಾದ ಉತ್ಕಲನು ಸಿಂಹಾಸನವನ್ನು ಏರಿದನಾದರೂ ಬಾಲ್ಯದಿಂದ ವೈರಾಗ್ಯಪರನಾಗಿದ್ದ ಆತನಿಗೆ ಚಕ್ರವರ್ತಿ ಪದವಿಯಲ್ಲಾಗಲಿ ಸಂಸಾರ ಜೀವನದಲ್ಲಿಯಾಗಲಿ ಆಸಕ್ತಿ ಇರಲಿಲ್ಲ. ಆತನು ಸದಾ ಶಾಂತಚಿತ್ತ. ಜಗತ್ತಿನ ವ್ಯಾಪಾರದಲ್ಲಿ ಆತನು ಕಣ್ಣಿದ್ದರೂ ಕುರುಡನಂತೆ, ಕಿವಿಯಿದ್ದರೂ ಕಿವುಡನಂತೆ, ಬಾಯಿದ್ದರೂ ಮೂಕನಂತೆ ವ್ಯವಹರಿಸುತ್ತಿದ್ದನು. ಬೂದಿ ಮುಚ್ಚಿದ ಆ ಕೆಂಡವನ್ನು ಜನ ಅರ್ಥ ಮಾಡಿಕೊಳ್ಳಲಾರದೆ ಮರುಳ ಮರುಳನೆಂದೇ ಭಾವಿಸಿತು. ಅರಮನೆಯ ಹಿರಿಯರು ಮಂತ್ರಿಗಳು ಸೇರಿ ಆತನನ್ನು ಸಿಂಹಾಸನದಿಂದ ಇಳಿಸಿ ಭ್ರಮಿಯ ಮಗನಾದ ವತ್ಸರನನ್ನು ಪಟ್ಟಕ್ಕೇರಿಸಿದರು. ಆತನು ಗೃಹಸ್ಥನಾಗಿ ಹಲವು ಮಕ್ಕಳ ತಂದೆಯಾದನು. ಆತನ ನಂತರ ಹಲವು ತಲೆಗಳಾದ ಮೇಲೆ ಅಂಗನೆಂಬುವನು ಸಿಂಹಾಸನವನ್ನು ಏರಿ ಧರ್ಮದಿಂದ ರಾಜ್ಯಭಾರ ಮಾಡುತ್ತಾ ಮಹಾಕೀರ್ತಿಶಾಲಿಯಾದನು. ಆತನು ಒಮ್ಮೆ ಅತಿ ವೈಭವದಿಂದ ಅಶ್ವಮೇಧ ಯಾಗವನ್ನು ಮಾಡಿದನು. ಆಗ ದೇವತೆಗಳು ಆತನು ನೀಡಿದ ಹವಿಸ್ಸನ್ನು ಸ್ವೀಕರಿಸಲಿಲ್ಲ. ವೇದ ಮಂತ್ರಗಳನ್ನು ಹೇಳುತ್ತಿದ್ದ ಋತ್ವಿಜರಿಗೆ ಆಶ್ಚರ್ಯವಾಯಿತು. ಅವರು ಹೇಳುತ್ತಿದ್ದ ಮಂತ್ರಗಳ ಸ್ವರಗಳಲ್ಲಿ ಯಾವ ಲೋಪವೂ ಇರಲಿಲ್ಲ. ಸಂಗ್ರಹಿಸಿರುವ ಹವಿಸ್ಸಿನ ವಸ್ತುಗಳಲ್ಲಿ ಯಾವ ದೋಷವೂ ಇರಲಿಲ್ಲ ಎಂದ ಮೇಲೆ ಯಾಗ ಮಾಡುವವನಲ್ಲಿಯೇ ಏನೋ ದೋಷವಿರಬೇಕು. ಪುಣ್ಯಾತ್ಮನಾದ ಆತನಲ್ಲಿ ಯಾವ ದೋಷವಿದೆ? ಹೌದು, ಆತನಲ್ಲಿ ಒಂದು ಸಣ್ಣ ದೋಷವಿತ್ತು. ಪೂರ್ವಜನ್ಮದ ಪಾಪಕರ್ಮದಿಂದ ಆತನಿಗೆ ಮಕ್ಕಳಾಗಿರಲಿಲ್ಲ. ಮಕ್ಕಳಿಲ್ಲದವರಿಂದ ದೇವತೆಗಳು ಹವಿಸ್ಸನ್ನು ಸ್ವೀಕರಿಸುವುದಿಲ್ಲ. ಇದನ್ನು ಕೇಳಿದ ರಾಜನು ಪುರೋಹಿತರ ಬುದ್ಧಿವಾದಂತೆ ಪುತ್ರಕಾಮೇಷ್ಟಿಯಾಗವನ್ನು ಆಚರಿಸಿದನು. ಆಗ ಅಗ್ನಿಪುರುಷನು ಪ್ರತ್ಯಕ್ಷನಾಗಿ ಪಾಯಸದಿಂದ ತುಂಬಿದ ಒಂದು ಪಾತ್ರೆಯನ್ನು ರಾಜನಿಗೆ ಕೊಟ್ಟನು. ಆತನು ಅದನ್ನು ತನ್ನ ಮಡದಿಯಾದ ಸುನೀತಿಗೆ ಕೊಟ್ಟನು. ಆಕೆ ಅದನ್ನು ತಿಂದು ಗರ್ಭವತಿಯಾಗಿ ನವಮಾಸ ತುಂಬುತ್ತಲೇ ಗಂಡು ಮಗನನ್ನು ಹೆತ್ತಳು. ಅವನ ಹೆಸರು ವೇಣ. ವೇಣನು ಚಿಕ್ಕಂದಿನಲ್ಲಿ ತನ್ನ ತಾಯಿಯ ತಂದೆಯಾದ ಮೃತ್ಯುವಿನ ಮನೆಯಲ್ಲಿ ಇದ್ದು ಅಲ್ಲಿಯೇ ದೊಡ್ಡವನಾದನು. ಕೆಟ್ಟ ವಂಶದವನಾಗಿದ್ದ ಮೃತ್ಯುವಿನ ಸಹವಾಸದಲ್ಲಿ ಬಹುಕಾಲ ನೆಲೆಸಿದ್ದ ಆ ಹುಡುಗ ಕೇವಲ ನೀಚ ಬುದ್ಧಿಯವನಾದ. ವಯಸ್ಸು ಬೆಳೆದಂತೆಲ್ಲ ಅವನ ದುರ್ಬುದ್ಧಿಯೂ ಬೆಳೆಯಿತು. ಕೈಯಲ್ಲಿ ಬಿಲ್ಲು ಬಾಣಗಳನ್ನು ಹಿಡಿದು ಕಣ್ಣಿಗೆ ಬಿದ್ದ ಮೃಗಪಕ್ಷಿಗಳನ್ನೆಲ್ಲ ನಿರ್ದಯವಾಗಿ ಕೊಲ್ಲುತ್ತಿದ್ದನು. ಬೀದಿಯಲ್ಲಿ ಕಂಡ ಮಕ್ಕಳನ್ನು ಬಾಣದಿಂದ ಹೊಡೆದು ಬೀಳಿಸುತ್ತಿದ್ದನು. ಜನರು ಅವನನ್ನು ಕಂಡು ಗಡಗಡ ನಡುಗುತ್ತಾ, ಅಯ್ಯಯ್ಯೋ, ಈ ಪಾಪಿ ವೇನನು ಬಂದನಲ್ಲಪ್ಪ ಎಂದು ಗೋಳಾಡುತ್ತಿದ್ದರು. ತಂದೆಯಾದ ಅಂಗರಾಜನು ಅವನನ್ನು ತಿದ್ದುವುದಕ್ಕಾಗಿ ಎಷ್ಟೋ ಪ್ರಯತ್ನಿಸಿದನು. ಎಲ್ಲವೂ ವ್ಯರ್ಥವಾಯಿತು. ಇಂಥ ಮಗ ಹುಟ್ಟುವುದಕ್ಕಿಂತ ಮಕ್ಕಳಿಲ್ಲದಿರುವುದೇ ಲೇಸೆನಿಸಿತು. ದೇವರು ತನಗೆ ವೈರಾಗ್ಯವನ್ನು ಹುಟ್ಟಿಸುವುದಕ್ಕಾಗಿಯೇ ಇಂಥ ಮಗನನ್ನು ಕೊಟ್ಟಿರಬಹುದೇ ಎಂದುಕೊಂಡನು. ಕೊನೆಗೆ ರೋಸಿ ಒಂದು ದಿನ ಅರ್ಧರಾತ್ರಿಯಲ್ಲಿ ಯಾರಿಗೂ ಹೇಳದೆ ಕೇಳದೆ ಅಡವಿಗೆ ಹೊರಟು ಹೋದನು. ಮರುದಿನ ಮಂತ್ರಿಯೇ ಮೊದಲಾದವರು ಆತನಿಗೆ ಎಲ್ಲೆಲ್ಲಿಯೂ ಹುಡುಕಿ ನೋಡಿದರು. ಎಲ್ಲವೂ ವ್ಯರ್ಥವಾಯಿತು. ರಾಜನಿಲ್ಲದೆ ರಾಜ್ಯವು ಅನಾಯಕವಾಗುವುದಲ್ಲ. ಆದ್ದರಿಂದ ಋಷಿಗಳೆಲ್ಲರೂ ಸೇರಿ ವೇನನಿಗೆ ಪಟ್ಟಾಭಿಷೇಕ ಮಾಡಿದರು. ಪ್ರಜೆಗಳ್ಯಾರಿಗೂ ಇದು ಒಪ್ಪಿಗೆಯಾಗದಿದ್ದರೂ ಅನಿವಾರ್ಯವಾಗಿ ಹಾಗೆ ಮಾಡಬೇಕಾಯಿತು. ವೇನನಿಗೆ ಪಟ್ಟ ಕಟ್ಟಿದುದು ಚೇಳಿಗೆ ಪಾರುಪತ್ಯ ಕೊಟ್ಟಂತಾಯಿತು. ಅವನು ಅಹಂಕಾರದಿಂದ ಬೀಗಿ ಮೆರೆಯುತ್ತಾ ಕೊಬ್ಬಿದ ಕಾಡಾನೆಯಂತೆ ಮನಸ್ಸು ಬಂದಂತೆ ಜನರನ್ನು ಹಿಂಸಿಸತೊಡಗಿದನು. ಯಾಗಗಳನ್ನು ಮಾಡಕೂಡದು, ಯಾರೂ ದಾನಧರ್ಮಗಳನ್ನು ನಡೆಸಕೂಡದು ಎಂದು ರಾಜ್ಯದಲ್ಲೆಲ್ಲ ಡಂಗುರ ಹೊಡೆಸಿದನು. ದೇಶದಲ್ಲಿ ಕಳ್ಳಕಾಕರ ಹಾವಳಿ ಹೆಚ್ಚಿತು. ಎಲ್ಲೆಲ್ಲಿಯೂ ಹಾಹಾಕಾರ ಹುಟ್ಟಿತು. ಯಜ್ಞಯಾಗಾದಿಗಳನ್ನು ಮಾಡುತ್ತಿದ್ದ ಋಷಿಗಳು ದಿಕ್ಕು ತೋರದೆ ಕಳವಳಿಸಿದರು. ಎರಡು ಕಡೆಯಿಂದಲೂ ಉರಿಯುತ್ತಾ ಬರುತ್ತಿದ್ದ ಉರಿಯ ಮಧ್ಯದಲ್ಲಿ ಸಿಕ್ಕ ಹುಳುಗಳಂತೆ ಪ್ರಜೆಗಳು ಅತ್ತ ರಾಜನ ಕಾಟ, ಇತ್ತ ಕಳ್ಳರ ಕಾಟಕ್ಕೆ ಸಿಕ್ಕಿ ತಳಮಳಿಸಿದರು. ಸಮಾಜದ ರಕ್ಷಕರಾದ ಋಷಿಗಳು ಒಂದೆಡೆ ಕಲೆತು ಮುಂದೇನು ಮಾಡಬೇಕೆಂದು ಆಳವಾಗಿ ಆಲೋಚಿಸಿದರು. ತಾವಾಗಿ ತಮ್ಮ ಮೇಲೆ ಈ ಸಂಕಟ ತಂದುಕೊಂಡದ್ದಕ್ಕಾಗಿ ಅವರು ಪಶ್ಚಾತ್ತಾಪಪಟ್ಟರು. ಎಲ್ಲರೂ ಸೇರಿ ರಾಜನಿಗೆ ಒಳ್ಳೆಯ ಮಾತಿನಿಂದ ಬುದ್ಧಿವಾದ ಹೇಳಬೇಕೆಂದು ನಿರ್ಧರಿಸಿದರು. ಅದರಂತೆ ಅವರೆಲ್ಲರೂ ವೇನನ ಬಳಿಗೆ ಹೋಗಿ, ಮಹಾರಾಜ, ದಯವಿಟ್ಟು ನಮ್ಮ ಪ್ರಾರ್ಥನೆಯನ್ನು ಆಲಿಸು. ಪ್ರಜೆಗಳೆಲ್ಲರೂ ತಮ್ಮ ತಮ್ಮ ಧರ್ಮಗಳನ್ನು ಆಚರಿಸುವುದಕ್ಕೆ ಅವಕಾಶವನ್ನು ಕೊಡು. ಅವರನ್ನು ಅಪಾಯವಿಲ್ಲದಂತೆ ರಕ್ಷಿಸುವುದು ನಿನ್ನ ಧರ್ಮ. ನೋಡು, ದೇಶದಲ್ಲಿ ಎಲ್ಲಿ ನೋಡಿದರೂ ಕಳ್ಳಕಾಕರ ಬಾಧೆ ಒಂದು ಕಡೆ, ದೇವರ ಆರಾಧನಾ ರೂಪವಾದ ಯಾಗಗಳಿಗೆ ತಡೆ ಮತ್ತೊಂದು ಕಡೆ. ಹೀಗಾದರೆ ಹೇಗೆ? ದೇವತಾರಾಧನೆಯಿಂದ ಇಹಪರ ಸುಖಗಳು ಮಾತ್ರವೇ ಅಲ್ಲ, ಅದರ ರಕ್ಷಕನಾದ ರಾಜನಿಗೂ ಶ್ರೇಯಸ್ಸುಂಟಾಗುತ್ತದೆ ಎಂದು ದೈನ್ಯದಿಂದ ಪ್ರಾರ್ಥಿಸಿದರು.
ಋಷಿಗಳ ಬುದ್ಧಿವಾದ ವೇನನಿಗೆ ಹಿಡಿಸಲಿಲ್ಲ. ಆತನು ಅವರನ್ನು ಗೇಲಿ ಮಾಡುತ್ತಾ, ಎಲೈ ಋಷಿಗಳೇ, ನಿಮ್ಮ ಅವಿವೇಕದ ಮಾತನ್ನು ನಿಲ್ಲಿಸಿ. ಅನ್ನ ಬಟ್ಟೆಗಳನ್ನು ಕೊಟ್ಟು ಕಾಪಾಡುವ ಗಂಡನನ್ನು ಬಿಟ್ಟು ಕಾಮಸುಖವನ್ನು ನೀಡುವ ವಿಟನನ್ನು ಪ್ರೀತಿಸುವ ಸೂಳೆಯೂ ಒಂದೇ, ನೀವು ಒಂದೇ. ನಿಮ್ಮನ್ನು ಕಾಪಾಡುತ್ತಿರುವವನು ನಾನು. ನನ್ನನ್ನು ಬಿಟ್ಟು ಕಣ್ಣಿಗೆ ಕಾಣದ ಅವನಾನೋ ಯಜ್ಞಪುರುಷನೆಂಬುವನನ್ನು ಪೂಜಿಸುತ್ತಿರುವಿರಲ್ಲ. ಯಾವನು ಆ ಯಜ್ಞಪುರುಷ? ಎಲ್ಲಿ ಸ್ವಲ್ಪ ತೋರಿಸಿ ಅವನನ್ನು. ರಾಜನು ಸಕಲ ದೇವತೆಗಳ ಸ್ವರೂಪವೆಂದು ಹೇಳುತ್ತಾರೆ. ಅಂತಹ ನಾನು ಪ್ರತ್ಯಕ್ಷನಾಗಿರುವಾಗ ಬೇರೆ ದೇವತೆಗಳಿಗೆ ಪೂಜೆಯೇ? ಅದನ್ನು ಇನ್ನು ನಿಲ್ಲಿಸಿ. ನೀವು ಮಾಡಬೇಕೆಂದಿರುವ ಪೂಜೆಯನ್ನೆಲ್ಲ ನನಗೆ ಮಾಡಿರಿ. ದೇವತೆಗಳಿಗೆ ಕೊಡಬೇಕೆಂದಿರುವ ಹವಿಸ್ಸನ್ನೆಲ್ಲ ನನಗೆ ಕೊಡಿ. ಅಗ್ರ ಪೂಜೆಯನ್ನು ಪಡೆಯುವುದಕ್ಕೆ ನನಗಿಂತ ದೊಡ್ಡ ದೇವರಾರೂ ಇಲ್ಲ ಎಂದನು. ತಮ್ಮ ಬುದ್ಧಿವಾದ ಕಲ್ಲು ಬಂಡೆಯ ಮೇಲೆ ಮಳೆಗರೆದಂತಾಯಿತು. ಅದನ್ನು ಕಂಡು ಋಷಿಗಳು ಮಮ್ಮಲ ಮರುಗಿದರು. ಅವರ ಸಂಕಟ ರೋಷಕ್ಕೆ ತಿರುಗಿತು. ಭಗವಂತನ ಅನುಗ್ರಹದಿಂದ ರಾಜಪದವಿಯನ್ನು ಪಡೆದ ಈ ಪಾಪಿ ಭಗವಂತನನ್ನೇ ಮರೆತಿರುವುದರಿಂದ ಇವನು ಇನ್ನು ಭೂಮಿಯ ಮೇಲಿರಲು ಯೋಗ್ಯನಲ್ಲ ಎಂದು ನಿರ್ಧರಿಸಿ ದೇವನಿಂದೆಯಿಂದ ಅರ್ಧ ಸತ್ತಂತಾಗಿದ್ದ ಅವನನ್ನು ಶಪಿಸಿ ತಮ್ಮ ಹುಂಕಾರದಿಂದ ಕೊಂದು ಹಾಕಿದರು. ಆ ಸತ್ತ ದೇಹವನ್ನು ಅವನ ತಾಯಿಯಾದ ಸುನೀತೆ ತನ್ನ ಮಂತ್ರವಿದ್ಯೆಯ ಮಹಿಮೆಯಿಂದ ಕೆಡದಂತೆ ಕಾಪಾಡಿಕೊಂಡಿದ್ದಳು. ರಾಜನು ಸತ್ತು ಒಂದು ಬಗೆಯ ಕಂಟಕವೇನೋ ಪರಿಹಾರವಾಯಿತು. ಆದರೆ ರಾಜ್ಯವು ಅಮಾಯಕವಾಯಿತು. ಜನರು ಒಬ್ಬರನ್ನೊಬ್ಬರು ಕೊಂದು ಆಸ್ತಿಗಳನ್ನು ಅಪಹರಿಸುತ್ತಿದ್ದರು. ದುಷ್ಟರನ್ನು ದಂಡಿಸುವವರೇ ಇಲ್ಲದಂತಾಯಿತು. ಕಳ್ಳಕಾಕರ ಕೊಟಲೆಯಂತೂ ತಾನೇ ತಾನಾಯಿತು. ಇದನ್ನು ಕಂಡು ಋಷಿಗಳು ಮತ್ತೆ ಚಿಂತಾಕ್ರಾಂತರಾದರು. ಲೋಕ ರಕ್ಷಣೆಯಾಗದಿದ್ದರೆ ತಮ್ಮ ತಪಸ್ಸೆಲ್ಲ ಒಡೆದ ಮಡಿಕೆಯಲ್ಲಿನ ನೀರಿನಂತಾಗುವುದೆಂದು ಭಾವಿಸಿ ಒಡನೆ ರಾಜನೊಬ್ಬನನ್ನು ಸಿಂಹಾಸನದ ಮೇಲೆ ಕೂಡಿಸಬೇಕೆಂದು ನಿಶ್ಚಯಿಸಿದರು. ಅತಿ ಪವಿತ್ರವಾದ ಅಂಗರಾಜನ ವಂಶವೇ ಮುಂದುವರಿಯುವಂತೆ ಮಾಡಬೇಕೆಂಬುದು ಅವರ ಆಸೆ. ಅದಕ್ಕಾಗಿ ವೇನನ ದೇಹವನ್ನು ತರಿಸಿ ಅವನ ತೊಡೆಯನ್ನು ಕಡಿದರು. ಅದರಿಂದ ವಿಕಾರ ರೂಪಿನ ಒಬ್ಬ ಮನುಷ್ಯ ಹುಟ್ಟಿ ಬಂದ. ಕಾಗೆಯಂತೆ ಕಪ್ಪಾದ ಮೈ, ಕುಳ್ಳದೇಹ, ಮಟು ಕೈಗಳು, ಚಪ್ಪಟೆಯಾದ ಮೂಗು, ಉಬ್ಬಿದ ಗಲ್ಲ, ಚಿಕ್ಕ ಬಾಯಿ, ಕೆಂಡುಂಡೆಯಂತಹ ಕಣ್ಣು, ಕೆಂಪು ಕೂದಲು ಇಂತಿರುವ ಆ ಬಾಹುಕ ಅಲ್ಲಿದ್ದ ಋಷಿಗಳಿಗೆ ಭಕ್ತಿಯಿಂದ ನಮಸ್ಕರಿಸಿ, ಮಹಾಸ್ವಾಮಿ, ನನಗೇನು ಅಪ್ಪಣೆ ಎಂದು ವಿನಯದಿಂದ ಬೇಡಿಕೊಂಡನು. ಋಷಿಗಳು ಅವನನ್ನು ನಿಷೀದ ಎಂದರೆ ಬೇಡ ಎಂದು ಕರೆದು ಬೇಡರ ವಂಶಕ್ಕೆ ಮೂಲಪುರುಷನಾಗುವಂತೆ ನೇಮಿಸಿದರು. ಬಾಹುಕನ ಜನನದೊಡನೆ ವೇನನ ದೇಹದ ಪಾಪವೆಲ್ಲವೂ ಹೊರಕ್ಕೆ ಬಂದಂತಾಯಿತು. ಅನಂತರ ಋಷಿಗಳು ವೇನನ ದೇಹದ ತೋಳುಗಳೆರಡನ್ನು ಕಡಿದರು. ಅವುಗಳಿಂದ ಒಂದು ಗಂಡು ಒಂದು ಹೆಣ್ಣು ಹುಟ್ಟಿ ಬಂದವು.
ಗಂಡಿನ ಹೆಸರು ಪೃಥು, ಹೆಣ್ಣಿನ ಹೆಸರು ಅರ್ಚಿ. ಅವರು ನಾರಾಯಣ ಮತ್ತು ಲಕ್ಷ್ಮಿಯರ ಅಂಶದಿಂದ ಹುಟ್ಟಿದವರು. ಅವರು ಹುಟ್ಟುತ್ತಲೇ ದೇವತೆಗಳು ಹೂಮಳೆಯನ್ನು ಕರೆದರು, ಗಂಧರ್ವರು ಗಾನ ಮಾಡಿದರು, ಅಪ್ಸರೆಯರು ನರ್ತಿಸಿದರು. ಚತುರ್ಮುಖ ಬ್ರಹ್ಮನನ್ನು ಮುಂದಿಟ್ಟುಕೊಂಡು ದೇವತೆಗಳೆಲ್ಲರೂ ಅಲ್ಲಿ ಬಂದು ನೆರೆದರು. ಬ್ರಹ್ಮನು ಪೃಥುವಿನ ಬಲಗೈಯಲ್ಲಿದ್ದ ಚಕ್ರರೇಖೆಯನ್ನು, ಪಾದಗಳಲ್ಲಿದ್ದ ಪದ್ಮರೇಖೆಯನ್ನು ತೋರಿಸಿ ಆತನು ವಿಷ್ಣುವಿನ ಅಂಶವೆಂಬುದನ್ನು ನೆರೆದಿದ್ದವರಿಗೆಲ್ಲ ಮನದಟ್ಟು ಮಾಡಿಕೊಟ್ಟನು. ಋಷಿಗಳು ಆತನನ್ನು ಚಕ್ರವರ್ತಿಯನ್ನಾಗಿ ಮಾಡಬೇಕೆಂದು ನಿಶ್ಚಯಿಸಿದರು. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.